ಅವ್ರ ಬಾಯಲ್ಲೇ ಬಂದಿದ್ದು ನಾನು ಮಂಜುನ ರೆಡಿ ಮಾಡಿ ಸಮೃದ್ಧಿ ಮಂಜುನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಎರಡನೇ ವಿಚಾರವಾಗಿ ಅವ್ನು ಒಪ್ಪಿಲ್ಲ ಅಂತಂದರೆ ನಿಸರ್ಗ ನಾರಾಯಣ ಸ್ವಾಮಿ ಅವ್ರನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಮ್ಮ ಮಲ್ಲೇಶ್ ಬಾಬು ಅವ್ರನ್ನ ಕೂಡ ಸರ್ವೆ ರಿಪೋರ್ಟ್ ಕಳಿಸಿದ್ದೀನಿ. ಈ ಮೂರು ಜನದಲ್ಲಿ ಒಬ್ರು ಆಗ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಸೊ ತಮ್ಮ ತಮ್ಮ ಅಭಿಪ್ರಾಯಗಳು ಕೂಡ ನಾವು ಕೊಟ್ಟಿದ್ದೀವಿ. ಸೊ ಮುಂದಿನ ದಿವಸಗಳ ಹೈಕಮಾಂಡ್ ಏನು ತೀರ್ಮಾನ ತಗೊಳುತ್ತಾ ತಮ್ಮ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ.
ಏನೋ ಕೇಳಿ.
ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ. ಅದರಿಂದ ಲಾಸ್ಟ್ ಒಂದು ಇದೇ ಕೆ ಡಿ ಪಿ ಮೀಟಿಂಗಲ್ಲಿ ಕೆಲವು ಮಾಧ್ಯಮ ಮಿತ್ರರು ನೀವು ಕೇಳಿದ್ರಿ, ಏನಂತಂದರೆ ಜೆ ಡಿ ಎಸ್ ಕ್ಯಾಂಡಿಡೇಟ್ ಇಲ್ವಲ್ಲ ಸರ್ ಇಲ್ಲಿ ಅಂತ ಕೇಳಿದಾಗ ನಾನು ನಿಮ್ಗೆ ಏನು ಹೇಳಿದೆ, ಕ್ಯಾಂಡಿಡೇಟ್ ಇಲ್ಲ ಅಂತ ಯಾಕೆ ಹೇಳ್ತೀರಿ, ಅಂತ ಸಂದರ್ಭ ಬಂದಾಗ ಹೈಕಮಾಂಡ್ ಸೂಚನೆ ಮಾಡಿ ನಾನು ನಿಲ್ಲಕ್ಕೆ ರೆಡಿ ಇದ್ದೀನಿ ಅಂತ ನಾನು ಹೇಳಿದೆ. ಯಾಕಂದ್ರೆ ನಮ್ಮ ಪಕ್ಕದಲ್ಲಿ ಕ್ಯಾಂಡಿಡೇಟ್ ಇಲ್ಲ ಅಂತ ಹೇಳ್ಬಾರ್ದಲ್ಲ. ಸೊ ಆ ಸೂಕ್ತ ಬಂದಾಗ ನಾವು ನಿಲ್ಲಕ್ಕೆ ರೆಡಿ ಇದ್ದೀವಿ ಅಂತ ಈಗಾಗಲೇ ಬುಧವಾರ ಗುರುವಾರ ಮುಳಬಾಗಿಲಿಂದ ಒಂದು ಸಂಘಟನೆ ನಾವು ಸ್ಟಾರ್ಟ್ ಮಾಡ್ತಾಯಿದ್ವಿ. ಎಲ್ಲ ಎಂಟು ತಾಲೂಕಿನ ಲೀಡರ್ಸ್ನ ಕರೆದು ಒಂದು ಸಂಘಟನೆ ಮುಖಾಂತರವಾಗಿ ನಾವು ಸಂಘಟನೆ ಚುರುಕು ಕೊಡೋಕ್ಕೆ ನಾವೆಲ್ಲ ನನ್ನ ರಾತ್ರಿ ಪ್ಲಾನ್ ಮಾಡ್ಕೊಂಡಿದ್ದೀವಿ.
ಸರ್, ಈ J D S B J P ಒಂದಾಗಿರೋದು strategy ಹೆಂಗೆ ವರ್ಕೌಟ್ ಆಗುತ್ತೆ ಅನ್ಸುತ್ತೆ?
ಸೊ ಹಂಡ್ರೆಡ್ ಪರ್ಸೆಂಟ್ ಒಂದಾಗುತ್ತೆ ಸರ್, ಯಾಕೆ ಒಂದಾಗಲ್ಲ? ಸೊ ಲಾಸ್ಟ್ ಕಳೆದ ಬಾರಿ ನಾವೇನು ತಪ್ಪು ಮಾಡಿದ್ವಿ ಕಾಂಗ್ರೆಸ್ ಜೊತೆ ಒಂದಾಗಿ, ನಾವು ಮೇಲೆ ಒಂದಾದ್ವಿ, ಕೆಳಗಡೆ ಒಂದಾಗಲಿಕ್ಕೆ ಟ್ರೈ ಆಗಲಿಲ್ಲ. ಯಾಕಂದರೆ ಇವತ್ತು ಬರೋಬ್ಬರಿ ಎಲ್ಲ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ಗೆ ನಮಗೆ ಫೈಟ್ ಇರೋದು. ಸೊ ಬಿ ಜೆ ಪಿ ಮತ್ತು ನಮಗೆಲ್ರಿಗೂ ಸಂತೋಷ ಇದೆ, ಜ ನಮ್ಮ ಲೀಡರ್ಸ್ಗಳು ಸಂತೋಷ ಇದೆ, ಇಡೀ ಕಾರ್ಯಕರ್ತರಲ್ಲಿ ಮತ್ತು ಏನು ಏನು ಇದರಲ್ಲಿ ಒಂದು ಒಂದಾಗಿದ್ದೀವಿ ಅನ್ನೋ ಸೂಚನೆ ಬರ್ತಾ ಇದೆ. ತುಂಬ ಸಂತೋಷವಾಗ್ತಾ ಇದೆ ನಮ್ಗೆ. ನಮ್ಗೆ ಕೂಡ ಆ್ಯಕ್ಚುಲಿ ಬೇಕಾಗಿತ್ತು, ಅನಿವಾರ್ಯ ಆಗಿತ್ತು. ಇವಾಗ ನಡೀತಾ ಇರ್ತಕ್ಕಂಥ ಕೆಲವು ಕಾರ್ಯವಿದ್ಯಮಾನ ನೋಡಿದ ಕಾಂಗ್ರೆಸ್ದು ನಮಗೂ ಕೂಡ ಎಲ್ಲೋ ಒಂದು ಕಡೆ ಅನಿವಾರ್ಯವಾಗಿತ್ತು. ತುಂಬ ಸಂತೋಷ ಆಗ್ತಿದೆ. ಅಲ್ಲ, ಸಂಸದರಾಗಿ ನಾನಿಲ್ಲ, ಪಕ್ಷ ನಾನು ಬೆಳೆಸಿದೆ, ಪಕ್ಷ ನಾನು ಬೆಳೆಸಿದೆ.
ನಿಮಗೆ
ಮೂವತ್ತನೇ ವರ್ಷಕ್ಕೆ ತಗೊಂಡೋಗಿ ಪಕ್ಷ ನಾನು ಬೆಳೆಸಿದೆ. ಪಕ್ಷದ ತೀರ್ಮಾನವೇ ಅಂತಿಮ ತೀರ್ಮಾನ, ಹೈಕಮಾಂಡ್ ತೀರ್ಮಾನವೇ ನಾನು ಅಂತಿಮ ತೀರ್ಮಾನವ. ಯಾಕಂದ್ರೆ ನಾನು ಈ ಕ್ಯಾಂಡಿಡೇಟ್ ಇಲ್ಲ ಅನ್ನೋ ಪ್ರಶ್ನೆ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಯಾಕಂದರೆ ಅವ್ರು ಏನು ಹೇಳ್ತಾರೆ ಅದನ್ನು ಕೇಳೋಕ್ಕೆ ನಾವು ಸಿದ್ಧರಾಗಿದ್ದೀವಿ
ಸರ್, ಬಿ ಜೆ ಪಿಯವರು ಕೂಡ ಹಾಲಿ ಸಂಸದರು ಇರೋ ಸ್ಥಾನ ಬಿಟ್ಕೊಡ್ತಾರ?
ಸರ್. ಅದು ಮಾನ್ಯ ವರಿಷ್ಠರು ಬಿಟ್ಟಿರ್ತಕ್ಕಂಥ ವಿಷಯ, ಅದು ಬಿಟ್ಕೊಡ್ತಾರೋ ಇರ್ತಾರೋ. ಬೈ ಚಾನ್ಸ್ ಒಂದು ವೇಳೆ ಏನಾದರೂ ನಾವು ಜೆ ಡಿ ಎಸ್ ಬಂದಿಲ್ಲ, ಬಿ ಜೆ ಪಿ ಬರ್ ಬಂದರೆ ನಾವು ಮಾಡಲೇಬೇಕಲ್ಲ. ಇದು ಎಥಿಕ್ಸು. ನಮ್ಗೆ ಕೊಟ್ಟರೆ ಮಾಡ್ತೀವಿ, ಇಲ್ಲ ಅಂದ್ರೆ ಇಲ್ಲ ಅನ್ನೋದು ಅದು ಎಥಿಕ್ಸ್ ಅಲ್ಲ, ಅದು ನಾವು ಮಾಡಲೇಬೇಕು. ಹೊಂದಾಣಿಕೆ ಅನ್ನೋದು ಇಬ್ಬರಿಗೂ ಸೇರಿದ ಪ್ರಶ್ನೆ ಅದಲ್ವಾ. ಅದು ವರಿಷ್ಠ ಬಿಟ್ಟಿದ ವಿಷಯ. ವೋಟಿಂಗ್ ಫ್ಯಾಕ್ಟ್ರಲ್ಲಿ ಮತ್ತು ಏನು ಶಾಸಕರು ನಾವಿದ್ದೀವಿ, ಮೂರು ಜನ ಶಾಸಕರು ಮತ್ತು ಸೆಕೆಂಡ್ ಪ್ಲೇಸ್ ನಾಲ್ಕು ಜನ ಇದ್ದೀವಿ ನಾವು. ಸೆಕೆಂಡ್ ಪ್ಲೇಸಲ್ಲಿ ನಾಲ್ಕು ಜನ ಇದ್ದೀವಿ. ಸೊ ಆದ್ರಿಂದ ಐದು ಲಕ್ಷ ಇಪ್ಪತ್ತಾರು ಸಾವಿರ ವೋಟ್ ನಮ್ಗೆ ಬಂದಿದೆ, ಒಂದು ಲಕ್ಷ ಚೇಂಜ್ ಅವ್ರಿಗೆ ಬಂದಿದೆ. ಯಾರಿಗೆ ಬಂದಿದೆ? ಬಿ ಜೆ ಪಿಯವ್ರಿಗೆ ಬಂದಿದೆ. ಆ ಒಂದು ಫ್ಯಾಕ್ಟ್ರಲ್ಲಿ ನಮಗೆ ನಮ್ಮ ವರಿಷ್ಠರು ಕೇಳ್ತಾ ಇದ್ದಾರೆ. ನಮ್ಗೆ ಕೊಟ್ಟರೆ ಮಾಡ್ತೀವಿ, ಇಲ್ಲ ಅವ್ರು ಕೊಟ್ಟರೆ ಅವ್ರಿಗೂ ಮಾಡ್ತೀವಿ. ಯಾಕೆ ನಮ್ಗೆ ಕೊಟ್ಟರೆ ಮಾಡ್ತೀವಿ ಅನ್ನೋದು ಅದು ತಪ್ಪಾಗುತ್ತಲ್ವಾ, ಅದು ಸ್ವಾರ್ಥ ಆಗುತ್ತಲ್ವಾ. ಅವ್ರು ಕೊಟ್ಟರು ನಾವು ಮಾಡೋಕ್ಕೆ ಸಿದ್ಧವಾಗಿದ್ದೀವಿ.
ಕೇಂದ್ರ ಸಚಿವ ಸ್ಥಾನ ಅನ್ನೋದು ಗಟ್ಟಿಯಾಗಿ ಕೇಳಿಬರ್ತಾ ಇದೆ.
ಇಲ್ಲ, ಅದು ಹಣೆ ಬರಕ್ಕೆ ಬಿಟ್ಬಿಟ್ಟಿರ್ತಕ್ಕಂಥ ವಿಷಯ. ಯಾರ ರಾಜಕಾರಣದಲ್ಲಿ ಯಾವ ಹಣೆ ಬರ ಗೊತ್ತಿದೆ ಗೊತ್ತಿಲ್ಲ. ಸೊ ನಾನು ಸುಮಾರು ತೊಂಬತ್ತೈದು ಸಾವಿರ ಮತ ಮತ ತಗೊಂಡೆ, ಕಾಂಗ್ರೆಸ್ ಸರ್ಕಾರ ಬಂತು ನಮ್ಮದು, ಯಾಕಂದ್ರೆ ನಾವು ಆ ಸರ್ಕಾರದಲ್ಲಿ ಇದ್ದೀವಿ. ಸೊ ಅದರಿಂದ ಯಾರ ರಾಜಕಾರಣದಲ್ಲಿ ಹಣೆ ಬರ ಇದೆಯೋ ಅದು ಯಾರ್ಯಾರಿಗೆ ಬಲ್ಲರು ಅಂತ ಗೊತ್ತಾಗಲ್ಲ. ಸೊ ಮುಂದಿನ ದಿವಸ ನಾವು ಕಾದು ನೋಡಬೇಕು.
ಯಾಕಂದರೆ ಮುಂದೆ ನೀವು ಗೆದ್ದರೆ ಉತ್ತರ ಭಾರತದಲ್ಲಿ ಎಸ್ ಸಿ ಇಂದ ಒಂದೇ ಗೆಲ್ಲ ಒಂದೇ ಒಬ್ಬರೇ ಸಿಗೋದು ಅನ್ಸುತ್ತೆ ಅಲ್ವಾ?
ತಾಳ್ಮೆ.